ಹೆಸರು ಭೂಮಿಕಾ, ನಾನು ಸೀತಮ್ಮ ಕಾಲೇಜಲ್ಲಿ ಓದ್ತಿದ್ದೀನಿ, ಸೆಕೆಂಡ್ PU. ಯುವಜನೋತ್ಸವದ ಬಗ್ಗೆ ತುಂಬಾನೇ ಹೆಮ್ಮೆ ಆಗತ್ತೆ.
Even when you feel low, you can still go. Even when you feel slow, you can still go. Even when there's no hope, you can still go. I never answer to no, man, I still go. Go, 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 yo, go, go, go. Hustle hard, hustle every single day. I'll be making moves till I'm buried in my grave. To the system, I don't wanna be a slave. I've been doing shit my way, or the highway.
Hello guys, ನೋಡಿ ಗಾಯ್ಸ್, ಯೂಟ್ಯೂಬರ್ಸ್, ಹಾಯ್ ಗೈಸ್. ಇವತ್ತು
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಮ್ಮ karnataka ರಾಜ್ಯ ಸರ್ಕಾರ ಆಯೋಜಿಸಿರುವ ಯುವಜನೋತ್ಸವ ಕಾಲ್ನಡಿಗೆ ಜಾಥಾದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಪಾಲ್ಗೊಂಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಕ್ರೌಡ್ ಇದೆ ಅಂತೇಳಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ನಮ್ಮ ದಾವಣಗೆರೆಯ ಎಲ್ಲ ಕಾಲೇಜಿನ ಸ್ಟೂಡೆಂಟ್ಸು ನಮ್ಮ ರಾಜ್ಯಮಟ್ಟದ ಯುವಜನೋತ್ಸವ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಯುವಕರು ಮಾತ್ರವಲ್ಲದೆ ನಮ್ಮ ಹಿರಿಯ ಉತ್ಸಾಹಿಗಳು ಸಹ ಯುವಶಕ್ತಿಗೆ ಮಾದರಿಯಾಗಿ ಇವತ್ತಿನ ಕಾಲ್ನಡಿಗೆ ಜಾಥಾದಲ್ಲಿ ಭಾಗವಹಿಸಿರೋದು ತುಂಬ ಹೆಮ್ಮೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ರಾಮಣ್ಕೋ ಸರ್ಕಲು, ಜಯದೇವ್ ಸರ್ಕಲ್ಲು ಹಾಗೆ ಹೈಸ್ಕೂಲ್ ಫೀಲ್ಡ್ ಎಲ್ಲ ಮುಗಿಸಿ ಮತ್ತೆ ಮೋತಿ ವೀರಪ್ಪ ಕಾಲೇಜ್ಗೆ ಬಂದಿದ್ದೀವಿ. ಇಲ್ಲಿ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ, ಚೆನ್ನಾಗಿತ್ತು. ಕೇಸರಿ ಬಾತು, ಉಪ್ಪಿಟ್ಟು ಮತ್ತು ಸ್ವೀಟ್ ಸಹ ಇತ್ತು.
ನನ್ನ ಹೆಸರು ಭೂಮಿಕಾ, ನಾನು ಸೀತಮ್ಮ ಕಾಲೇಜಲ್ಲಿ ಓದ್ತಿದ್ದೀನಿ, ಸೆಕೆಂಡ್ PU. ಯುವಜನೋತ್ಸವದ ಬಗ್ಗೆ ತುಂಬಾನೇ ಹೆಮ್ಮೆ ಆಗತ್ತೆ. ಎಲ್ಲರೂ ಇಷ್ಟೊಂದು ಚೆನ್ನಾಗಿ ಮಾಡ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ. ಅದರಲ್ಲೂ 5ನೇ 6ನೇ ತಾರೀಕಿಗೆ ಕ್ಲಾಸಿಕಲ್ಸ್ ಎಲ್ಲ ಇದ್ದಾವೆ. ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಕೋಬೇಕಂತ ಕೇಳ್ಕೊತೀವಿ. ಎಲ್ಲರೂ ಬರಲೇಬೇಕು. ಅದರಲ್ಲೂ ನಮ್ ದಾವಣಗೆರೆಯಲ್ಲಿ ಮಾಡ್ತಿದ್ದಾರೆ ಅಂತ ತುಂಬಾ ಖುಷಿ ಆಗತ್ತೆ. ಸಿಕ್ಕಿರೋದಂತೂ ನಮ್ ಪುಣ್ಯ. ಇಂಥದ್ದು ನಮ್ ಲೈಫಲ್ಲಿ ಇನ್ನೊಂದ್ಸತಿ ಸಿಗುತ್ತೋ ಇಲ್ಲೋ ಅದಂತೂ ಗೊತ್ತಿಲ್ಲ. ಈ ಸತಿ ಸಿಕ್ಕಿದೆ ಅಂತ ಎಲ್ಲರೂ ಖುಷಿ ಪಡ್ಬೇಕು.
ಯಾವ ಕಾಲೇಜ್?
ನಮ್ ಕಾಲೇಜ್ ಸೀತಮ್ಮ ಕಾಲೇಜು. ತುಂಬಾ ನಮ್ ಟೀಚರ್ಸ್ ಎಲ್ಲದಕ್ಕೂ ಏನೇ ಆಗಿರ್ಲಿ ಎಲ್ಲದಕ್ಕೂ ಪಾರ್ಟಿಸಿಪೇಟ್ ಮಾಡಿಸ್ತಾರೆ, ಎಲ್ಲದಕ್ಕೂ ಕರೀತಾರೆ.
ಸ್ಪೋರ್ಟಿವ್ ಆಗಿದ್ದಾರೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಇವತ್ತೇನು ಈ ಒಂದು ಅದ್ದೂರಿ ವಾಕಥಾನ್ ಜಾಥಾ ನೋಡಿದ್ರಿ. ಈ ಒಂದು ಜಾಥಾ ಬಂದ್ಬಿಟ್ಟು ನಮ್ಮ ದಾವಣಗೆರೆಯಲ್ಲಿ ನಡೀತಕ್ಕಂಥ ರಾಜ್ಯ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಪ್ರಚಾರಕ್ಕಾಗಿ ಮಾಡಿದಂತ ಒಂದು ಜಾಥಾ. ನೀವು ನೋಡಿದಾಗೆ ಈ ವಿಡಿಯೋದಲ್ಲಿ ಮುಂಚೆ ನೋಡಿದಾಗೆ ಸಾವಿರಾರು ಮಕ್ಕಳು, ಯುವಕರು ಈ ಒಂದು ಯುವ ಜಾಥಾದಲ್ಲಿ ಪಾಲ್ಗೊಂಡಿದ್ರು. ಇವರೆಲ್ಲರ ಹುಮ್ಮಸ್ಸು ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಇನ್ನೂ ಜಾಸ್ತಿ ಮೆರುಗು ತರತಕ್ಕಂತ ಒಂದು ವ್ಯವಸ್ಥೆ ಹಾಗೂ ಕೆಲಸ ಮಾಡ್ತಾ ಇದೆ. ಹಾಗೆ ಈ ವಿಡಿಯೋ ಮೂಲಕ, ನಮ್ಮ ಈ ವ್ಲಾಗರ್ ಮೂಲಕ ತಮ್ಮಲ್ಲಿ ಕಳಕಳಿಯ ಕೋರಿಕೆ ಏನಂತಂದ್ರೆ, ಈ ಕಾರ್ಯಕ್ರಮದ ಬಗ್ಗೆ ತಾವೆಲ್ಲರೂ ಆದಷ್ಟು ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾಹಿತಿನ ಸಾಕಷ್ಟು ಜನರಿಗೆ ತಿಳಿಯೋ ಹಾಗೆ ಒಂದು ಕೆಲಸ ಮಾಡಿ ಅಂತಂದೇಳಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮ ಬಾರಿಗೆ ಒಂದು ರಾಜ್ಯ ಸರ್ಕಾರದ ಕಾರ್ಯಕ್ರಮಕ್ಕೆ ಗುರುತಿಸಿ ಈ ಬ್ಲಾಗರ್ಸ್ ಮತ್ತೆ ಬ್ಲಾಗರ್ಸ್ ನ ಇವರು ಕೂಡ ಸುದ್ದಿ ಮಾಧ್ಯಮದಲ್ಲಿ ಎತ್ತಿದ ಕೈಯವರು ಅಥವಾ ಇವರು ಕೂಡ ಒಂದು ಶಕ್ತಿ, ಮಾಧ್ಯಮದಂತೆ ಇವರು ಕೂಡ ಒಂದು ಶಕ್ತಿ ಅಂತಂದೇಳಿ ನಮ್ಮ ಮಾನ್ಯ ಸಂಸದರಾದ MP ಅವರು, ನಮ್ಮ Prabha Mallikarjun ಮೇಡಮ್ ಅವರು ಈ ಒಂದು ಬ್ಲಾಗರ್ಸ್ ನ ಕರೆದು ಮಾತಾಡಿಸಿ ಅಂತಂದೇಳಿ ಪ್ರಚಾರ ಸಮಿತಿಗೆ ನಿರ್ದೇಶನ ನೀಡಿದ್ರು. ಅದೇ ರೀತಿ ಈ ಬ್ಲಾಗರ್ಸ್ ಗಳನ್ನೆಲ್ಲ ನಿಮ್ ಮುಂದೆ ಕರೆದು ನಾವು ಈ ಒಂದು ಕಾರ್ಯಕ್ರಮದ ಜೊತೆಯಾಗಿ ಅಂತ ಕೇಳಿದಾಗ ನಮ್ಮೆಲ್ಲರ ಜೊತೆಗೆ ಈ ಕಾರ್ಯಕ್ರಮದಿಂದ ವಾಕಥಾನ್ ಜಾಥಾದಿಂದನೇ ಇವರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ನೀವೆಲ್ಲರೂ ನೋಡ್ತಾ ಇದ್ದೀರಾ, ಟಿವಿಯಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಬರ್ತಾ ಇತ್ತು. ಇವಾಗ ನಿಮ್ಮ ಮನೆಯಲ್ಲಿ ನೀವು ಕೂತಲ್ಲಿ ಮೊಬೈಲ್ಗಳಲ್ಲಿ ನಮ್ಮ ಕಾರ್ಯಕ್ರಮದ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಅದಕ್ಕೆ ಎಲ್ಲಾ ಬ್ಲಾಗರ್ಸ್ ಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಇವರೆಲ್ಲರ ಚಾನೆಲ್ಗಳನ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ದಾವಣಗೆರೆ ಬ್ಲಾಗರ್ಸ್ಗಳು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೋಬೇಕು ಅಂತಂದೇಳಿ ನಮ್ಮ ಒಂದು ಸಂಸದರ ಆಶಯ ಏನಿದೆ ಅದನ್ನ ಕಲ್ಪಿಸೋದಕ್ಕೆ ನೀವುಗಳು ಅಂದ್ರೆ ಜನತೆ ಕೂಡ ಸಹಕಾರ ಮಾಡಬೇಕು. ತಮ್ಮೆಲ್ಲರಿಗೂ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು. ಫಸ್ಟ್ ಪ್ರೈಸ್
ಮಾಜಿ ಪುರಸಭೆ ಕಾಲೇಜು.
ಮಾಜಿ ಪುರಸಭೆ ಕಾಲೇಜ್ ಫ್ಲೆಕ್ಸ್ ಕಾರ್ಡ್ ಮಾಡಿದ್ದೇವೆ, ಪರಿಸರ ಸಂರಕ್ಷಣೆ.
ಕಾಲ್ನಡಿಗೆ ಜಾಥಾದಲ್ಲಿ ಸ್ಕೂಲ್
ಫಸ್ಟ್ ಪ್ರೈಸ್ ಬಂದಿದೆ, ಫಸ್ಟ್ ಪ್ರೈಸ್ ಬಂದಿದೆ.
Congratulations.
Thank you, thank you, thank you.
Youths ಆಗಿ ನಿಮಗೆ ದಾವಣಗೆರೆ ಬಗ್ಗೆ ಏನ್ ಅನ್ಸುತ್ತೆ?
ನಮ್ಮ ಬಹಳ ಖುಷಿ ಆಗಿದೆ.
ಬಹಳ ಖುಷಿಯಾಗಿದೆ. ನಮಗೆ ಯುವಜನೋತ್ಸವದಲ್ಲಿ DC ಸಾಹೇಬರು ಮತ್ತೆ CO ಸಾಹೇಬರು ಒಂದು ಹೆಚ್ಚು ಕಡಿಮೆ 15 ದಿವಸದಿಂದ ನಮಗೆ ಮೋಟಿವೇಶನ್ ಮಾಡಿದ್ರು. ಅದರ ಒಂದು ಮೋಟಿವೇಶನ್ ಫಲವಾಗಿ ನಮ್ಮ ಜಯಪ್ಪ ಸರ್ ಅಂತೇಳಿ ಇವರೇ ಈ ಒಂದು ಟೀಮನ್ನು ಮುನ್ನಡೆಸಿದ್ರು. ನಮಗೆ ಬಹಳ ಖುಷಿಯಾಗಿದೆ. ಏನಪ್ಪಾ ಅಂದ್ರೆ ಬೆಳಗ್ಗೆ 7 ಗಂಟೆಗೆ ಬಹಳ ಕಷ್ಟ ಮಕ್ಕಳನ್ನ ಬೆಳಗ್ಗೆ 7 ಗಂಟೆಗೆ ಕರ್ಕೊಂಡ್ಬರೋದು. ಆದ್ರೂ ಕೂಡ ಹಳ್ಳಿಯಿಂದ ಮಕ್ಕಳೆಲ್ಲ ಬಂದಿದ್ದಾರೆ.
ಫ್ರೆಂಡ್ಸ್, ನೋಡಿದಲ್ವಾ ನಮ್ಮ ಸ್ಟೂಡೆಂಟ್ಸ್, ನಮ್ಮ ಯುವಕರೆಲ್ಲ ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಕಾಲ್ನಡಿಗೆ ಜಾಥಾ ಯುವಜನೋತ್ಸವದಲ್ಲಿ ಎಷ್ಟು ಚೆನ್ನಾಗಿ ಭಾಗವಹಿಸಿದ್ರು ಅಂತೇಳಿ ಅವರ ಎಕ್ಸೈಟ್ಮೆಂಟ್, ಅವರ ಜೋಶು. ಫ್ರೆಂಡ್ಸ್, ಇದೆಲ್ಲ ಇನ್ನು ಟ್ರೈಲರ್ ಅಂತಾನೆ ಹೇಳ್ಬೋದು, ಪಿಕ್ಚರ್ ಅಭಿ ಬಾಕಿ ಅನ್ನೋ ತರ.
ಇದೇ ಭಾನುವಾರ ಮತ್ತು ಸೋಮವಾರ ಅಂದರೆ ಜನವರಿ 5 ಮತ್ತು 6ನೇ ತಾರೀಕು ಸಂಜೆ ಬಾಪೂಜಿ MBA college ಮೈದಾನ, ದಾವಣಗೆರೆ ಯುವಜನೋತ್ಸವ ರಾಜ್ಯಮಟ್ಟದ ಕನ್ಸರ್ಟ್ ಪ್ರೋಗ್ರಾಮ್ ಇರುತ್ತೆ. ಯಾರು ಮಿಸ್ ಮಾಡಬೇಡಿ, ನಾವು ಬರ್ತೀವಿ, ನೀವು ಬನ್ನಿ.
ತುಂಬಾ ಸಖತ್ತಾಗಿರುತ್ತೆ, ಅವತ್ತಿನ ದಿನ ಮಿಸ್ ಮಾಡಬೇಡಿ. ಎಲ್ಲ ನಮ್ಮ ಫೇಮಸ್ ಸಿಂಗರ್ಸ್ ಎಲ್ಲ ಬರ್ತಿದ್ದಾರೆ, ಸ್ಯಾಂಡಲ್ವುಡ್ ಬಾಲಿವುಡ್ ಇಂದೆಲ್ಲ ಬರ್ತಾ ಇದಾರೆ, ಬಂದು ಪಾಲ್ಗೊಳ್ಳಿ. ಅವತ್ತಿನ ದಿನ ಪಂಜಾಬಿ ಡ್ಯಾನ್ಸು, ಪ್ರತಿಯೊಂದು ರಾಜ್ಯಗಳಿಂದ ಎಲ್ಲಾ ಡ್ಯಾನ್ಸರ್ಸ್ ಎಲ್ಲ ಬರ್ತಾ ಇದ್ದಾರೆ. ಪ್ರತಿಯೊಂದನ್ನು ನೀವು ಅವತ್ತು ನೋಡ್ತೀರಾ.
ಫ್ರೆಂಡ್ಸ್, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಾವು ಬರ್ತೀವಿ, ನೀವು ಬನ್ನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.